ಎಲ್ರಿಗೂ ಬೆಳಗಿನ ಶುಭೋದಯ. ಬೆಳಗ್ಗೆ ಎದ್ದು ಗಾಡಿ ಕ್ಲೀನ್ ಮಾಡ್ಕೊಂಡು ನಾ ಫ್ರೆಶ್ ಅಪ್ ಆಗಿ ಹೋಗಿದ್ದೆ ಊರೊಳಗಡೆ. ಯಾಕಂದರೆ ಬಸಪಟ್ಟಣಕ್ಕೆ ಒಂದು ಕಟ್ಟಿಂಗ್ ಮಿಷಿನ್ ಐತೆ, ಬಾತಮ್ಮ ಹಾಕೊಂಡು ಹೋಗು ಅಂದರು. ಅಲ್ಲಿಂದ ಹೋಗಿ ಬಸಪಟ್ಟಣಕ್ಕೆ ಹೋಗಿ ಅನ್ಲೋಡ್ ಮಾಡಿಬಿಟ್ಟು ಹೊರ್ಟು ಬಂದಿದ್ದೆ ಊರಿಗೆ. ಊರಿಗೆ ಬರ್ತಿದ್ದಂಗೆ ಹೊಟ್ಟೆ ಕಾಳಾಕಕ್ಕೆ ಸ್ಟಾರ್ಟ್ ಆಯಿತು. ಮನೆ ಹತ್ರ ಹೋಗಿ ಗಾಡಿ ಪಾರ್ಕ್ ಮಾಡಿಬಿಟ್ಟು ಹೋಗಿ ಒಂದಿಷ್ಟು ಮೇವು ಹಾಕ್ಕೊಂಡು ಹೊರಟಿದ್ದೆ ನಾನು ರಾಮನಗರಕ್ಕೆ.
A few moments later.
ರಾಮನಗರಕ್ಕೆ ಹೋಗೋ ಮೂಮೆಂಟಲ್ಲಿ ಗಾಡಿಗೆ ಒಂದು ಫುಲ್ ಟ್ಯಾಂಕ್ ಎಣ್ಣೆ ಹೊಡ್ಸ್ಕೊಂಡು ಕರ್ಕೊಂಡೋಗಿದ್ದೆ ರಾಮನಗರಕ್ಕೆ. ಹೋಗೋ ಮೂಮೆಂಟಲ್ಲಿ ಒಳ್ಳೆ ಹೈವೇ ಸಿಕ್ತು. ಚಚ್ಕೊಂಡು ಹೋಗೋ ಮೂಮೆಂಟಲ್ಲಿ ಒಂದು ಒಳ್ಳೆ ಸಾಂಗ್ ಕೇಳೋಣ ಅನ್ನಿಸ್ತು. ಇದೇ ಸಾಂಗು ನೋಡಿ.
ಶಿವನು ಮೇಲೆ ನೋಡಿರುವ ಜನರು ಮಾಡೋ ಕಾಯಕವ ನಿಜದ ಅಂಕ ನೀಡಿರುವ ತಿಳಿಯೋ.
ಎಷ್ಟು ಓಡಿಸಿದ್ರು ರಾಮನಗರ ಸಿಗ್ತಾನೇ ಇಲ್ಲ. ಸಿಕ್ಕೇ ಬಿಡ್ತದೆ ಅನ್ನೋ ಮೂಮೆಂಟಲ್ಲಿ ಸಿಕ್ಕೇ ಬಿಡ್ತು. ಆಗ ಹೋಗಿ ದನ ಹತ್ತಿಸ್ಕೊಂಡು ಪಾರ್ಟಿ ಹತ್ರ ಒಂದು 10 ನಿಮಿಷ ಮಾತಾಡ್ಕೊಂಡು ಹೊರಟಿದ್ದೆ ಊರ ಕಡೆಗೆ. ಈ ಬಸ್ನವನು ಅತ್ತಾಗಿತ್ತಾಗ ಎಳ್ದಾಡ್ಕೊಂಡು ಕ್ವಾಟ್ಲೆ ಕೊಡ್ತಲೇ ಇದ್ದ. ಇವನ ಮೇಲೆ ಇರೋ ಕೋಪಕ್ಕೆ ಒಂದು 10 ನಿಮಿಷ ಒಂದು 90 ಹಾಕೊಂಡು ಹೊರಡೋಣ ಅಂತ ಅನ್ನಿಸ್ತು. ಒಂದು 90 ಹಾಕೊಂಡು ಹೊರಟಿದೆ ಊರ ಕಡೆಗೆ. ಊರಿಗೆ ಬರೋಷ್ಟು ಕತ್ಲೆನೇ ಆಗೋಯ್ತು. ದನ ಇಳಿಸಿ ಹೊರಟಿದೆ ನಾನು ಕಾವಲಿ ಹತ್ರ. ಕಾವಲಿ ಹತ್ರ ಹೋಗಿ ಗಾಡಿ ತೊಳ್ಕೊಂಡು ಫ್ರೆಂಡ್ಸ್ ಸಿಗ್ತಲ್ವಲ್ಲ ಅನ್ನೋ ಬೇಜಾರಲ್ಲಿ ಮನೆ ಕಡೆಗೆ ಹೋಗುವಾಗ ನಮ್ಮ ಅಣ್ಣ ಬಾ ತಮ್ಮ ಭತ್ತ ತುಂಬಬೇಕು ಅಂತ ಫೋನ್ ಮಾಡ್ದ. ಅಲ್ಲಿಂದ ಹೊರಟಿದ್ದೆ ನಾನು ಭತ್ತ ತುಂಬಕ್ಕೆ. ಭತ್ತ ತುಂಬಕ್ಕೆ ಹೋಗಿ ಗಾಡಿ ನಿಲ್ಲಿಸ್ಬಿಟ್ಟು
ನಾ ಸುಂದರವಾಗಿ ಹುಟ್ಟಿರೋದೇ ನನ್ ತಪ್ಪ. ಹೋದಲ್ಲಿ ಬಂದಲ್ಲಿ ಎಲ್ಲ ಪ್ರಪೋಸ್ ಮಾಡ್ತಾರೆ, ಒಪ್ಕೊಂಡಿಲ್ಲ ಅಂದ್ರೆ ಸೂಸೈಡ್ ಮಾಡ್ಕೊಂತೀನಿ ಅಂತ.
ಭತ್ತ ಲೋಡ್ ಮಾಡ್ಕೊಂಡ್ ಬಂದಿದ್ದೆ ಅವ್ರ ಮನೆ ಹತ್ರ. ಸೈಡ್ಗೆ ಹಾಕಿ ನಮ್ಮ ಅಣ್ಣ ಭತ್ತ ಹೊರಕ್ಕೆ ಏನು ಹಿಂದು ಮುಂದೆ ಒದ್ದಾಡ್ತವನೆ. ಅವ್ರಿಗೆಲ್ಲ ಭತ್ತ ಒರೆಸಿ ಗಾಡಿ ಅನ್ಲೋಡ್ ಮಾಡ್ಕೊಂಡು ಹೊರಟಿದ್ದೆ ಮನೆ ಕಡೆಗೆ.
ಅಷ್ಟೇ.
ನಿನ್ನ ಕುಂಡ ಮೀಟರ್ ತಂದ್ರ ಲೈಕ್ ಕೊಡ್ರಲ್ಲ, ಕೊಡ್ರಲ್ಲ, ಇವತ್ತ ಕೊಡ್ರಲ್ಲ. ನಿಮ್ ಕುಂಡ ಮೀಟರ್ ತಂದ್ರ ನಂದ ಹೋಗ್ಬೇಡ್ರಿ. ನಮ್ ಕಿಚ್ಚಿಗೆ ಕಾಲ್ ಲೈಕ್ ಕೊಡ್ಬೇಕ್ರಲ್ಲ. ಇದು ಇದ್ದು ಇರೋದು.